ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವ ಬಸವೇಶ್ವರ ಹಾಗೂ ಸಂಗಮೇಶ್ವರ ಆಸ್ಪತ್ರೆಯ ಸಿಬ್ಬಂದಿಗಳ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿ ಡಿ ಗ್ರೂಪ್ ನೌಕರರು ಕೆಲಸವನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು ನಗರದ ಬಸವೇಶ್ವರ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು ಆಸ್ಪತ್ರೆಯ ಹೌಸ್ ಕೀಪಿಂಗ್ ಆಯಾ ಹಾಗೂ ವಾರ್ಡ್ ಬಾಯ್ಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು ಟೆಂಡರ್ ಬದಲಾವಣೆಯ ನೆಪದಲ್ಲಿ ಶಿಫ್ಟ್ ಸಮಯ ಬದಲಾಯಿಸಲಾಗಿದೆ ಇದರಿಂದ ಮಹಿಳಾ ಸಿಬ್ಬಂದಿಗಳಿಗೆ ಸಮಸ್ಯೆ ಉಂಟಾಗುತ್ತಿದೆ ಹೀಗಾಗಿ ಈ ಮೊದಲು ಇದ್ದ ವೇಳಾಪಟ್ಟಿಯನ್ನೇ ಮುಂದುವರಿಸುವಂತೆ ಆಗ್ರಹ

ಎಲ್ಲ ಹೆಣ್ಮಕ್ಳು ಕೆಲಸ ಮಾಡೋರಿ ಒಬ್ಬರಿಗೆ ಗಂಡದೇವ್ರು ಇರ್ತಾರ ಒಬ್ಬರ ಗಂಡದವ್ರ್ರು ಇಲ್ಲ ಮಕ್ಕಳು ಸಣ್ಣ ಸಣ್ಣ ಮಕ್ಕಳವ್ರಿ ಮನೆ ಒಬ್ಬರು ಕಿರಾಯಿ ಮನೆಯದಾಗೆ ಇರ್ತಾರ್ರಿ ಸಣ್ಣ ಇಷ್ಟು ಹುಡುಗರು ಇಷ್ಟು ಹುಡುಗರು ಇರ್ತಾರ ಹುಡುಗರು ಬಿಟ್ಟು ಮನೆ ಬಾಗಿಲು ಕೀಲಿ ಹಾಕ್ಕೊಂಡು ಸಾಲಿ ಕಳಿಸಿ ಬಂದಿರ್ತಾರೆ ಆ ಸಾಲಿ ಬಿಟ್ಟಬೇಕಾ ಹುಡುಗರು ಈ ತಾಯಿ ಇಪ್ಪತ್ನಾಲ್ಕು ತಾಸು ಇಲ್ಲೇ ಡ್ಯೂಟಿ ಮಾಡಬೇಕಾ ಹುಡುಗರು ತಲೆ ಹೋಗಬೇಕು ಆಂ ಹುಡುಗರಿಗೆ ಊಟ ಬೇಕಾಗಿರ್ತದೆ ನಿದ್ದೆ ಬೇಕಾಗಿರ್ತದ ಆ ಹುಡುಗರು ಸಲಾಗಾರ ನಾವು ನ್ಯಾಯ ಬೇಕು ನಮ್ಗೆ ಕೆಲಸ ರೀತಿ ಪ್ರಕಾರ ಕೆಲಸ ಮಾಡ್ಕೊಳ್ಳಿ ಬ್ಯಾಡಂಗಿಲ್ಲ ಕೆಲಸ ಮಾಡ್ಲಾಕ ರೆಡಿ ಇದ್ದಿದ್ದೇವೆ ನಾವು ನಮ್ಮ ಹೊಟ್ಟಿ ತುಂಬಂಗೆ ಪಗಾರ ಕೊಡಲಿ ಕೆಲಸ ಮಾಡಂಗ ಎಷ್ಟು ಡ್ಯೂಟಿ ಇರ್ತದೋ ಅಷ್ಟು ಟೈಮಿನ ಪ್ರಕಾರ ಮಾಡ್ಬೇಕು ಇಪ್ಪತ್ನಾಲ್ಕು ತಾಸು ಇಲ್ಲೇ ಡ್ಯೂಟಿ ಮಾಡ್ಬೇಕಾ ನಾವು ಹುಡುಗರಿಗೆ ಹೆಂಗೆ ಸಂಭಾಳಿಸ್ಬೇಕು ನಾವು ಗಂಡ ಮಕ್ಕಳು ಇದ್ದೋರು ಇದ್ದಿದ್ದೇವೆ ನಮ್ಗೇನು ಏನು ಮಕ್ಕಳು ಎಲ್ಲ ಗಂಡಿಲ್ಲ ನಾವು ಬೀಳ್ಬೇಕಾಗ್ತದ ಬಿಳ್ಬೇಕಾಗ್ತದ ಹುಡುಗರೆಲ್ಲ ಪರದೇಶಿ ಆತವ್ರಿ ನಮ್ಗೆ ನ್ಯಾಯ ಬೇಕು ರೀ ಯಾಕಂದ್ರೆ ರೂಲ್ಸ್ ಬರ್ಕೋ ಕೆಲಸ ಮಾಡಿಸ್ಬೋಲಿ ಅವ್ರು ಏನಂತಾರೆ ಮುಂಜಾನೆ ಎಂಟ್ರಕ್ಕೆ ಬಂದವರು ರಾತ್ರಿ ಐದು ಆರ ತನಕ ಕೆಲಸ ಮಾಡಿದ್ರೆ ನಮ್ಮ ಗತಿ ಏನಾಗ್ತದ್ರಿ ಹುಡುಗರು ಎಲ್ಲಿ ಕುಂದ್ರಸ ಬೀದಿ ಕುಂದ್ರಸ್ರಿ ನಾವು ಹೆಂಗೆ ಹೇಳ್ರಿ ಎಲ್ಲ ರೂಲ್ಸ್ ಬರ್ಕಾರಿ ಕೆಲಸ ಮಾಡಿಸ್ಕೋಬೇಕಲ್ರಿ ನಮ್ಗೆ ಹೊಟ್ಟೆ ತುಂಬ ಪಗಾರ ಕೊಡ್ಬೇಕು ಈಗ ಬಂದವ್ರಿಗೆ ಇಷ್ಟು ಕೊಡ್ತೇವೆ ನೀವು ಎಷ್ಟು ದಿನ ಮಾಡಿರಿ ವಯಸ್ಸಾಗಿ ಇಷ್ಟು ಪಗಾರ ಹದಿಮೂರು ಅದ ಹತ್ತು ಅದ ಒಬ್ಬೊಬ್ರಿಗೆ ಎಷ್ಟು ವರ್ಷ ಪೂರಾ ಒಬ್ಬೊಬ್ರಿಗೆ ಮೂರೇ ಸಾವಿರ ಅದ ಒಬ್ಬೊಬ್ರಿಗೆ ಐದೇ ಸಾವಿರ ಅದ ಈಗ ಇಪ್ಪತ್ತೈದು ವರ್ಷ ಇಪ್ಪ ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ಲತ್ತರಿ ಪಾಪ ಪೂರಾ ಅವ್ರ ಗಂಡ ಇಲ್ಲ ಮಕ್ಕಳು ಇಲ್ಲ ಒಬ್ಬೊಬ್ಬರು ಅನಾಥರ ಎಲ್ಲರೂ ಮನೆ ಪರಿಸ್ಥಿತಿ ಗಂಭೀರ ಅದ ರೀ ತಿಳ್ಕೊಂಡು ನೋಡ್ಬೇಕು ನೋಡ್ರಿ ಸರ್ ಅದು ಕೈ ಜೋಡ್ಸಿ ಹೇಳ್ತೀವಿ ನಮ್ಮ ಬಗ್ಗೆದಾಗ ಅರ್ಥ ಮಾಡ್ಕೋಬೇಕು ಹಾ ಯಾಕಂದ್ರ ಭಾಳ್ ತಕ್ಲೀಫ್ ಅದ ರೀ ನಮ್ಗೆ ಭಾಳ ಕಷ್ಟ ಅದ ಆ ಕಷ್ಟ ಅಂದ್ರೆ ಈಗ ಆಗಂಗಿಲ್ಲ ರೀ ಎಲ್ಲ ಹೆಣ್ಮಕ್ಳು ನೋಡ್ರಿ ಭಾಳ ಗರಿಬಾರೀ ಈಗ ಭಾಳ ಜನರ ರೀ ಭಾಳ ಜನರ ರೀ ಸರಿ ಬತ್ತಿದ್ದಿರ್ಬೇಕು ಹಾ ಎಲ್ಲ ಒಳ್ಳೇದ ಅನ್ಸ್ಕೊಂಡ್ರಿ ಸರ ನೀವು ಒಳ್ಳೇದ್ ಅನ್ಸ್ಕೊಳ್ರಿ ಕರಾಬ್ ಅನ್ಸ್ಕೋಬೇಡ್ರಿ ನೀವು ಯಾರ ಕೇಳಿ ಅನ್ಸ್ಕೋಬೇಡ್ರಿ ನಿಮ್ಗೆ ಯಾರ್ಯಾರ ಅಂದ್ರೆ ನಮಗೆ ಕಷ್ಟ ಆತದ್ರಿ ದಾರಿ ಅಂದ್ರೆ ಒಂದು ಗುಟ್ಟಿರ್ಬೇಕು ರೀ ನಾವು ನಿಮ್ಮ ಮನೆ ಮಕ್ಕಳ ಇದ್ದಾಗ ಡ್ಯೂಟಿ ಮಾಡ್ತೀವಿ ರೀ ನಾವು ಹೊರಗೆ ನಿಮ್ಮ ವಿಷಯ ನಾವು ಹೊರಗೆ ಸತ್ಯ ತರಂಗಿಲ್ಲ ಹಂಗೆ ಹೊರಗೆ ಹಾಕಿ ಹಾಕಿಸ್ಕೊಳತ್ತೀರಿ ಅದು ಗೊತ್ತಾಗಲ್ಲಗ ನಮ್ಗೆ ಹೌದಿಲ್ರಿ ಸರ್ ಸರ ಹಾಂ ಈಗ ಏನು ಮಾಡಬೇಕು ನಮ್ಗೆ ಹೊಟ್ಟೆ ತುಂಬಂಗೆ ಪಗಾರ ಕೊಡಬೇಕು ಪಗ ಇದು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ರೀ ಟೈಮಿಂಗ್ ಸರ ಅಷ್ಟೇ ರೀ ನಾವು ಏನು ಕೇಳೋದು ನಾವೇನು ನಾವು ಹೆಚ್ಚಿಗೆ ಏನು ಕೇಳತ್ತಿಲ್ರಿ ನಮ್ಮ ಪಗಾರ ನಮ್ಮ ಟೈಮಿಂಗ್ ಪ್ರಕಾರ ಡ್ಯೂಟಿ ಮಾಗಿಸ್ಕೊಲ್ರಿ ಸರ ಅಷ್ಟೇ ರೀ ನಾವು ಸರ್ಗೆ ಬೇಯೋದು ಭೀ ನನಗೆ ಇಷ್ಟ ಇಲ್ಲ ರೀ ನಿಜವಾಗಿ ಹೇಳಬೇಕು ಸರ್ಗೆ ಒಂದು ಮಾತು ಅನ್ನೋದು ಭೀ ಇಷ್ಟ ಇಲ್ಲ ರೀ ನನಗೆ ನಾವು ಸರ್ ಅಂದ್ರೆ ದೇವ್ರ ಇದ್ದಂಗೆ ರೀ ನಮ್ಗೆ ನಮ್ಗೆ ಅನ್ನ ಕೊಡೋದು ಅಂದ್ರೆ ಅವ್ರಿ ಅವ್ರಿಗೆ ಬೇಯೋದು ಇಲ್ಲ ನೋಡ್ರಿ ಸರ್ ನನಗೆ ನಾ ಅಷ್ಟೇ ರೀ ಕೇಳ್ಕೊಂಬೋದು ಇಷ್ಟೇ ನೋಡ್ರಿ ಸಣ್ಣ ಮಕ್ಳಿಗೆ ಭೀ ನಮ್ಮ ಹೆಸರು ಭಾರತಿ